ಗೆಳೆತನದ ಬಗ್ಗೆ ಕೆಲವು ನುಡಿಮುತ್ತುಗಳು. ನಿಜವಾದ ಗೆಳೆಯರು ದಾರಿ ತೋರಿಸುವ ದೀಪಗಳು. ಅವರು ಜೀವನದ ಕತ್ತಲೆಯ ವೇಳೆ ಬೆಳಕು ನೀಡುತ್ತಾರೆ. ಧನವು ಇಲ್ಲದಿದ್ದರೂ ಸರಿ, ಆದರೆ ನಿಜವಾದ ಸ್ನೇಹಿತನೊಬ್ಬ ಇದ್ದರೆ ಜೀವನ ಭದ್ರವಾಗಿದೆ. ಸ್ನೇಹ ವಸ್ತುವಲ್ಲ, ಅದು ಭಾವನೆ, ಹೃದಯದಿಂದ ಹೃದಯಕ್ಕೆ ಹರಡುವ ಬಂಧ. ನಿಜವಾದ ಸ್ನೇಹ ಹಣಕ್ಕಾಗಿ ಹುಡುಕುವುದಿಲ್ಲ, ಅದು ಹೃದಯದ ನಿಖರತೆಯಿಂದ ಹುಟ್ಟುತ್ತದೆ. ಸಂಕಷ್ಟದಲ್ಲಿ ನಮ್ಮ ಜೊತೆಗೆ ನಿಂತವನೇ ನಿಜವಾದ ಗೆಳೆಯ. ಸ್ನೇಹವೆಂದರೆ ಒಬ್ಬರ ಬಾಳಿನ ಭಾಗವಾಗುವುದು, ಅವರ ನೋವಿಗೂ ನಗೆಗೂ ಸಹಭಾಗಿಯಾಗುವುದು. ಜೀವನದಲ್ಲಿ ಶಕ್ತಿಯುಳ್ಳ ವಸ್ತುಗಳೆಲ್ಲವೂ ಕಾಣಿಸುತ್ತವೆಯಲ್ಲ, ಸ್ನೇಹ ಮಾತ್ರ ಕಾಣದ ಶಕ್ತಿ. ಗೆಳೆಯರು ನಮ್ಮ ಆಯ್ಕೆ ಅಲ್ಲ, ನಮ್ಮ ಬದುಕಿಗೆ ದೇವರು ಕೊಟ್ಟ ಅನುಗ್ರಹ. ನಮ್ಮ ಯಶಸ್ಸಿನಲ್ಲಿ ಜನರು ಕೈ ತಟ್ಟುತ್ತಾರೆ, ಆದರೆ ನಮ್ಮ ವಿಫಲತೆಯಲ್ಲಿ ನಿಲ್ಲುವವನೇ ನಿಜವಾದ ಗೆಳೆಯ. ಸ್ನೇಹ ನದಿ ಹೊಸದೇ ಇರಲಿ, ಆದರೆ ಅದರ ಹರಿವು ಶುದ್ಧವಾಗಿರಲಿ. ಸ್ನೇಹ ಎಂಬ ಮರದ ನೆರಳಿನಲ್ಲಿ ಬದುಕು ಸುಖವಾಗಿರುತ್ತದೆ. ಬುದ್ಧಿವಂತನು ಸ್ನೇಹಿತರನ್ನು ಆರಿಸುತ್ತಾನೆ, ಆದರೆ ದುರ್ದೈವಿಯನ್ನು ಗೆಳೆಯರು ಉಳಿಸುತ್ತಾರೆ. ಸ್ನೇಹಿತರು ನಮ್ಮ ಬಾಳ ಹಕ್ಕಿಗಳಂತೆ, ನಮ್ಮ ಹಾರಾಟಕ್ಕೆ ಸ್ಪಂದನೆ ನೀಡುವವರು. ಸ್ನೇಹವೆಂದರೆ ದಿನಗಳಲ್ಲಿ ಮಾತ್ರವಲ್ಲ, ಕ್ಷಣ ಕ್ಷಣದಲ್ಲಿ ಅರಳುವ ಹೂವಿನಂತೆ. ಒಬ್ಬ ನಿಜವಾದ ಗೆಳೆಯ ನಿಮ್ಮ ದೋಷಗಳನ್ನು ಗುಡಿಸುತ್ತಾನೆ ಮತ್ತು ನಿಮ್ಮ ಗುಣಗಳನ್ನು ಬೆಳೆಸುತ್ತಾನೆ. ಗೆಳೆತನ ಅತ್ಯಪೂರ್ವವಾದದ್ದು, ಅದನ್ನು ಉಳಿಸೋಣ, ಬೆಳೆಸೋಣ ಎಂದು ಹಾರೈಸುತ್ತೇನೆ. ಅಂತಾರಾಷ್ಟ್ರೀಯ ಗೆಳೆತನದ ದಿನ ಜುಲೈ ಮೂವತ್ತು ಇದರ ಪ್ರಯುಕ್ತ ಈ ನುಡಿಮುತ್ತುಗಳನ್ನು ಕೊಟ್ಟಿದ್ದೇನೆ. ನೋಡಿದ್ದಕ್ಕಾಗಿ ಧನ್ಯವಾದಗಳು.